Hi friends, JABBI FOOD FACTORYಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಾಟ್ ಚಾಕ್ಲೇಟ್ ಸ್ಟ್ರಾಬೆರಿಯನ್ನು ಹೇಗೆ ಮಾಡೋದಂತ ಹೇಳಿ ನೋಡುವ. ಇದೊಂದು ಡೆಸರ್ಟ್ ರೆಸಿಪಿ ಕೂಡ ಆಗಿರುತ್ತೆ. ಮತ್ತು ಸ್ವಲ್ಪ ಹುಳಿ ಸಿಹಿ ಇರೋದ್ರಿಂದ ತಿನ್ನೋಕ್ಕೂ ಕೂಡ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ. ಇದಕ್ಕೆ ನಾನಿಲ್ಲಿ ಒಂದು 3 ಸ್ಟ್ರಾಬೆರಿಯನ್ನು ತಗೊಂಡಿದ್ದೇನೆ. ತಗೊಂಡು ಚೆನ್ನಾಗಿ ತೊಳೆದಿದ್ದೇನೆ. ಸ್ವಲ್ಪ ಬಿಸಿ ನೀರಲ್ಲಿ, ಉಗುರು ಬೆಚ್ಚಗಿನ ನೀರಲ್ಲಿ ಉಪ್ಪು ಅಥವಾ ಸೋಡಾ ಹಾಕಿ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ತುಂಬ ಕೆಮಿಕಲ್ ಯೂಸ್ ಮಾಡಿರೋದ್ರಿಂದ ಇದರ ಸೆಲ್ಫ್ ಲೈಫ್ ಹೆಚ್ಚಿಸ್ಲಿಕ್ಕೋಸ್ಕರ ನಾವು ಕೆಮಿಕಲ್ಸನ್ನು ಬಳಸಿರ್ತಾರೆ. ಅದನ್ನು ಚೆನ್ನಾಗಿ ನಾವು ಕ್ಲೀನ್ ಮಾಡಿ ತೊಳ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಕನ್ವೀನಿಯೆಂಟ್ ಅಂತ ಅನಿಸಿದರೆ ಮಾಡ್ಕೊಳ್ಳಿಲ್ಲ ಅಂದರೆ ಹಾಗೆ ಕೂಡ ಇಡೀದನ್ನು ಯೂಸ್ ಮಾಡ್ಬೋದು. ನಾನು ವಿಡಿಯೋದಲ್ಲಿ ತೋರಿಸಿದ್ನಲ್ವ, ಆ ಥರ ಕಟ್ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ಮತ್ತು ಮಿಲ್ಕಿ ಬಾರ್ ಚಾಕ್ಲೇಟನ್ನು ತೊಗೊಂಡಿದ್ದೇನೆ. ನೀವು ಚಾಕ್ಲೇಟ್ ಸಿರಮ್ ಕೂಡ ತೊಗೊಳ್ಬೋದು, ಹರ್ಷಿ ಸಿರಪ್ ಎಲ್ಲ ಸಿಗುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿ ಮಾಡಿಕೊಂಡು ಚಾಕ್ಲೇಟ್ ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಳುವ. ಅದಾದಮೇಲೆ ಒಂದು ಗ್ಲಾಸಲ್ಲಿ ನಾವೇನು ಸರ್ವಿಂಗ್ ಗ್ಲಾಸ್ ಯೂಸ್ ಮಾಡ್ತೇವಲ್ವ, ಅದೇ ಗ್ಲಾಸಿಗೆ ಸ್ಟ್ರಾಬೆರಿಯನ್ನು ಹಾಕ್ಕೊಳ್ಳುವ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ಥರ ಸ್ಟ್ರಾಬೆರಿನ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸ್ಟ್ರಾಬೆರಿಯನ್ನು ಹಾಕ್ಕೊಂಡು ನಮ್ಮ ಮೆಲ್ಟ್ ಆಗಿರುತ್ತಲ್ವ ಚಾಕ್ಲೇಟ್, ಅದನ್ನು ಬಿಸಿ ನೀರಲ್ಲಿ ಸ್ವಲ್ಪ ನಾನು ಒಂದು 5 ನಿಮಿಷ ಬಿಟ್ಬಿಟ್ರೆ ಚಾಕ್ಲೇಟ್ ಎಲ್ಲ ಮೆಲ್ಟ್ ಆಗುತ್ತೆ ಈ ಥರ. ಅದನ್ನು ನಾವು ಅದ್ರ ಮೇಲೆ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ನಮ್ಮ ಹಾಟ್ ಚಾಕ್ಲೇಟ್ ಸ್ಟ್ರಾಬೆರಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ಗಾರ್ನಿಷಿಂಗೋಸ್ಕರ ನಾನು ಸ್ವಲ್ಪ ಫ್ಲೇವರ್ ಚೇಂಜ್ ಆಗಲಿ ಅಂತ ಹೇಳಿ ಮಿಲ್ಕಿ ಬಾರನ್ನು ನಾನು ಯೂಸ್ ಮಾಡಿದ್ದೇನೆ. ಮುಂದೆ ಮತ್ತೊಂದು ವಿಡಿಯೋದಲ್ಲಿ ನಾನು ಐಸ್ ಕ್ರೀಮ್ ಕೂಡ ಇದರಲ್ಲಿ ಯೂಸ್ ಮಾಡಿದ್ದೇನೆ. ಬೇರೆ ಬೇರೆ ಥರ ನಿಮಗೆ ಯಾವುದೆಲ್ಲ ಯೂಸ್ ಆಗುತ್ತೆ, ನೀವು ಡ್ರೈ ಫ್ರೂಟ್ಸ್ ಕೂಡ ಇದರಲ್ಲಿ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಕೇಕ್ ಇರುತ್ತಲ್ವ, ಚಾಕ್ಲೇಟ್ ಕೇಕ್, ಅದನ್ನು ಕೂಡ ನೀವು ಸ್ವಲ್ಪ ಕ್ರಷ್ ಮಾಡಿ ಇದರಲ್ಲಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುವಂತಹ ಫ್ಲೇವರ್ ಕೊಡುತ್ತೆ ಇದಕ್ಕೆ. ಈ ಥರ ನೀವು ನಿಮ್ಮ ಇಷ್ಟದಂತೆ ನೀವು ಇದನ್ನು ಪ್ಲೇಟಿಂಗನ್ನು ಮಾಡ್ಬೋದು. ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹೀಗೆ ಕೂಡ ತಿಂದರೆ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಸ್ವಲ್ಪ ಚಾಕ್ಲೇಟ್ ಗಟ್ಟಿಯಾಗಿಬಿಡುತ್ತೆ. ಹೀಗೆ ತಿಂದರೆ, ಡೈರೆಕ್ಟ್ಲಿ ತಿಂದರೆ ಸ್ವಲ್ಪ ಚಾಕ್ಲೇಟ್ ಮೆಲ್ಟ್ ಆಗಿರುತ್ತಲ್ವ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮುಂದೆ ಮತ್ತೊಂದು ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೇನೆ ಅಂತ ಹೇಳಿದರೆ, ಸೇಮ್ ಸ್ಟ್ರಾಬೆರಿಯನ್ನು ನಾನೇನು ಮಾಡಿದ್ದೇನೆ, ಒಂದು ಗ್ಲಾಸಲ್ಲಿ ನಮ್ಮ ಮೆಲ್ಟ್ ಆಗಿರುವಂತಹ ಮಿಲ್ಕಿ ಬಾರ್ ಚಾಕ್ಲೇಟ್ ಮತ್ತು ಡೈರಿ ಮಿಲ್ಕ್ ಚಾಕ್ಲೇಟ್ ಎರಡನ್ನೂ ಕೂಡ ಗ್ಲಾಸಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಮುಂದೆ ವಿಡಿಯೋದಲ್ಲಿ ತೋರಿಸ್ತೇನೆ. ಈ ಥರ ಡೈರಿ ಮಿಲ್ಕ್ ಚಾಕ್ಲೇಟನ್ನು ಹಾಕ್ಕೊಂಡಿದ್ದೇನೆ. ಫ್ರೆಂಡ್ಸ್, ಕೆಲವೊಂದು ದಿನಗಳಿಂದ ನನ್ನ ವಿಡಿಯೋ ಬಂದಿರಲಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿರೋದ್ರಿಂದ ವಿಡಿಯೋಸನ್ನು ಹಾಕಲಿಕ್ಕೆ ಆಗಲಿಲ್ಲ. ಇನ್ನು ಮುಂದೆ ಕಂಟಿನ್ಯೂಸ್ಲಿ ವಿಡಿಯೋಸ್ ಬರುತ್ತೆ.
ನೋಡಿ, ಹಾಗೆ ನನ್ನ ಚಾನಲ್ಗೆ
ಸಪೋರ್ಟ್ ಮಾಡಿ. ಮತ್ತು ಫ್ರೆಂಡ್ಸ್, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇದನ್ನು ನಾನು ಐಸ್ ಕ್ರೀಮನ್ನು ಹಾಕಿ ಹೀಗೆ ಪ್ಲೇಟಿಂಗ್ ಮಾಡಿದ್ದೀನಲ್ವ, ಲೇಯರಿಂಗ್, ಹಾಗೆ ಕೂಡ ನೀವು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬೇಕಾದರೆ ಡ್ರೈ ಫ್ರೂಟ್ಸ್ ಸ್ವಲ್ಪ ಕ್ರಷ್ ಮಾಡಿ ಕೂಡ ಇದ್ರ ಮೇಲೆ ಹಾಕ್ಕೊಳ್ಬೋದು. ಇವತ್ತಿನ ಈ ಹಾಟ್ ಚಾಕ್ಲೇಟ್ ಸ್ಟ್ರಾಬೆರಿ ಇಷ್ಟ ಆದಲ್ಲಿ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. Thanks for watching.